ಮೇಡಮ್ ನಮಸ್ತೆ, ನನ್ನ ಹೆಸರು ಮನೋಜ್ ಅಂತ. ನನ್ನ ವೈಫು ರೋಹಿಣಿ. ಅದು ನಾವು ನಿಮ್ಮ ಹತ್ರ ಒಂದು ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂತ ಬಂದಿದ್ದೀವಿ ಕೆನಡಾಗೆ.
ಹೋ, ನೀವು ಕೆನಡಾ ಪ್ಯಾಕೇಜ್ ಬಗ್ಗೆ ತಿಳ್ಕೊಬೇಕಾ? ಎಷ್ಟು ದಿನ ಹೋಗ್ತಾ ಇದ್ದೀರಾ ಮ್ಯಾಮ್?
ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾನು ನೆಕ್ಸ್ಟ್ ವೀಕ್ ಬರ್ತೀನಿ. ಬಟ್ ನಾವು ಈಗ ಬಂದಿರೋದು ಬೇರೆ ವಿಷಯ ಮಾತಾಡೋದಕ್ಕೆ. ಸುಮಾರು ಒಂದು 6-7 ತಿಂಗಳ ಹಿಂದೆ ಕೆನಡಾಗೆ ಇಲ್ಲಿಂದ ಒಂದು ಹುಡುಗಿ ಹೋಗಿದ್ದಾಳೆ, ಅದ್ರ ಬಗ್ಗೆ ತಿಳ್ಕೊಬೇಕಿತ್ತು.
ಯಾರ ಹುಡುಗಿ?
ಆ ಹುಡುಗಿ ಜೊತೆ ನಾನು ಇಲ್ಲಿಗೆ ಬಂದು ಕೆನಡಾಗೆ ಹೋಗೋದಕ್ಕೆ ಟಿಕೆಟ್ ಬುಕ್ ಮಾಡಿದ್ದೆ. ಒಂದು ಸೆಕೆಂಡ್ ಇರಿ.
ಇಷ್ಟು ದಿವಸ ಆದರೂ ಅವ್ಳ ಫೋಟೋನ ಫೋನಲ್ಲೇ ಇಟ್ಕೊಂಡಿದ್ದೀರಾ?
ಏ ಇಲ್ಲ ರೋಹಿಣಿ, ಯಾವಾಗಲೂ ಡಿಲೀಟ್ ಮಾಡಿಬಿಟ್ಟಿದ್ದೆ. ಇದು ಯಾವಾಗಲೂ ಮೇಲೆ ಕಳಿಸಿದ್ದು, ಅದಕ್ಕೆ ಹುಡುಕ್ ತೆಗ್ದೆ.
ನೋ ಸರ್, ನಾನು ಯಾವತ್ತೂ ಈ ಹುಡುಗಿ ನೋಡಿಲ್ಲ.
ಮೇಡಮ್, ಅವ್ರ ಹೆಸರು ಛಾಯಾ. ಲಾಸ್ಟ್ ಮಾರ್ಚಲ್ಲಿ ಅವರು ಕೆನಡಾಗೆ ಹೋಗಿದ್ದು. ನಿಮ್ಮ ಏಜೆನ್ಸಿಲೇ ನಾನು ಟಿಕೆಟ್ ಬುಕ್ ಮಾಡಿದ್ದೇನೆ.
ಈಗ ಅವ್ರ ಬಗ್ಗೆ ನೀವೇನು ತಿಳ್ಕೊಬೇಕು?
ಅವ್ರ ರೆಸಿಡೆನ್ಷಿಯಲ್ ಅಡ್ರೆಸ್ ಅಥವಾ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನಾದರೂ ಕೊಟ್ಟಿರ್ತಾರಲ್ವಾ, ಅದು ಬೇಕಿತ್ತು.
ನೀವು ಅವ್ರಿಗೆ ಏನಾಗಬೇಕು?
ಫ್ರೆಂಡ್ಸು.
ಫ್ರೆಂಡ್ಸ್ ಅಂತ ಹೇಳ್ತೀರಾ, ನೀವೇ ಅವ್ರು ಕಾಲ್ ಮಾಡಿ ತಿಳ್ಕೊಬೋದಲ್ವಾ?
ಅದು ನಮ್ಮ ಹತ್ರ ಇದ್ದಿದ್ದ ಅವ್ರ ಪರ್ಸ್ನಲ್ ಡೀಟೇಲ್ಸ್ನ ನಾವು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ.
ನೋ ಮೇಡಮ್, ನಾವು ಹಾಗೆಲ್ಲ ಕಸ್ಟಮರ್ ಡೀಟೇಲ್ಸ್ನ ಕೊಡೋಕ್ಕಾಗಲ್ಲ.
ಪ್ಲೀಸ್ ಮೇಡಮ್, ಹಾಗೆಲ್ಲ ಹೇಳಬೇಡಿ. ಆ ಹುಡುಗಿ ನನ್ನ ಯಾಮ.
ಇರಿ ಮನೋಜ್. ಮೇಡಮ್, ಛಾಯಾ ಅವ್ರ ಅಜ್ಜಿ ಇದೇ ಊರಲ್ಲೇ ಇರೋದು. ಅವ್ರಿಗೆ ಹುಷಾರಿರ್ಲಿಲ್ಲ, ಇವತ್ತು ಬೆಳಿಗ್ಗೆ ಎಕ್ಸ್ಪೈರ್ ಆಗಿಬಿಟ್ರು.
ಹಾಂ, ಹೋಗ್ಬಿಟ್ರಾ?
ಹೌದು ಮನೋಜ್, ಸಮಾಧಾನ ಮಾಡ್ಕೊಳ್ಳಿ.
ಹ್ಞೂ ಹೌದು ಮೇಡಮ್, ನಾವು ತುಂಬ ಬೇಜಾರಲ್ಲಿದ್ದೀವಿ. ಈ ವಿಷಯನ ಹೇಗಾದರೂ ಮಾಡಿ ಛಾಯಾಗೆ ಹೇಳಬೇಕು. ಇಲ್ಲಿಗೆ ಬಂದರೆ ಅವಳ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಗುತ್ತೆ ಅಂತ ಬಂದ್ವಿ.
ನಿಮ್ಮ ಆತಂಕ ನನಗೆ ಅರ್ಥ ಆಗ್ತಾ ಇದೆ ಸರ್, ಆದರೂ ನಮ್ಮ ಕಸ್ಟಮರ್ ಡೀಟೇಲ್ಸ್ನ ನಾವು ಹಾಕಿ ಕೊಡಬಾರ್ದು.
ಅಲ್ಲ ಮೇಡಮ್, ಒಂದು ಜೀವ ಹೋಗಿದೆ ಅಂತ ಹೇಳಿದ್ರು ರೂಲ್ಸ್ ಬಗ್ಗೆ ಮಾತಾಡ್ತಿದ್ದೀರಲ್ಲ.
ಬಟ್ ನೀವು ಹೇಳ್ತಾ ಇರೋ ಡೇಟ್ ಆಲ್ಮೋಸ್ಟ್ 1 ಇಯರ್ ಆಗಿದೆ. ಅವ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನಾವು ಹೆಡ್ ಆಫೀಸ್ಗೆ ಮೇಲ್ ಮಾಡಿ ಡೀಟೇಲ್ಸ್ ತರಿಸ್ಕೋಬೇಕು. ಅದಕ್ಕೆ ಆ ಹುಡುಗಿ ಅಥವಾ ಆ ಹುಡುಗಿ ಮನೆಯವರು ಕನ್ಸರ್ನ್ ಲೆಟರ್ಸ್ ಕೊಡಬೇಕು. ಅದಿಲ್ಲದೆ ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ ಸರ್. ಅವರ ರಿಲೇಟಿವ್ಸ್ ಬೇರೆ ಯಾರಾದರೂ ಇದ್ದರೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ.
ಸರಿ ಮೇಡಮ್.
ಓಕೆ.
ಏನು ರೋಹಿಣಿ ಇದು, ಅವಳ ಬಗ್ಗೆ ನಮ್ಗೆ ಯಾವ ಡೀಟೇಲ್ಸು ಸಿಗಲೇ ಇಲ್ವಲ್ಲ. ಏನು ನಮ್ಗೆ ದುಡ್ಡು ಸಿಗುತ್ತೋ ಇಲ್ವೋ?
ನೀವು ಬೇಜಾರು ಮಾಡ್ಕೋಬೇಡಿ ಮನೋಜ್, ಅವಳು ನಮ್ಮ ಕೈಗೆ ಖಂಡಿತ ಸಿಗ್ತಾಳೆ. ನಮ್ಮ ದುಡ್ಡನ್ನ ಅವಳ ಹತ್ರ ವಸೂಲಿ ಮಾಡ್ಕೋತೀವಿ ನಾವು.
ಸರಿ ಬಾ.
ಛಾಯಾ, ಫುಲ್ಲು ಫುಲ್ ದುಡ್ಡು ತೊಗೊಂಡಿದ್ಯಾ?
ದುಡ್ಡು ಬಂದ ತಕ್ಷಣ ನನ್ ಮೇಲೆ ಅನುಮಾನ ಪಟ್ಬಿಟ್ಟೆ ಅಲ್ವಾ ಮನು ನೀನು?
ನಿನ್ ಮೇಲೆ ಅನುಮಾನ ಪಟ್ಟರೆ ಅವ್ರ ದೇವ್ರು ಸುಮ್ಮನೆ ಬಿಡ್ತಾನೆ ಹೇಳು?
Aase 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 Aase.